Welcome to Haari Preethu Vlogs. Canada weather ಬಂದ್ಬಿಟ್ಟು ಭಾಳ ಅನ್ಪ್ರಿಡಿಕ್ಟಬಲ್. ನಾವು ಬೆಳಿಗ್ಗೆ ಇಲ್ಲಿ ಹೋದಾಗ ಈ ಫಾರ್ಮ್ಗೆ ಫುಲ್ ಸನ್ನಿ ಇತ್ತು, ಭಾಳ ಬಿಸಿಲಿತ್ತು. ಮಧ್ಯಾಹ್ನ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಮಳೆ ಬರೋ ಥರ ಇತ್ತು, ಭಾಳ ಚಳಿ ಆಗ್ತಾ ಇತ್ತು. ಇನ್ನೊಂದು ವಿಷಯ ಏನಂದರೆ, ನಾವು ಹೋಗಿದ್ದು ವೀಕೆಂಡು, ಅದಕ್ಕೆ ಭಾಳ ರಶ್ ಇತ್ತು. ಸೊ ಇಲ್ಲಿಗೆ ಈ ಫಾರ್ಮ್ಗೆ ವೀಕ್ ಡೇಸ್ ಹೋಗೋದು ತುಂಬ ಚೆನ್ನಾಗಿರುತ್ತೆ. ಓಕೆ, ಪಾರ್ಟ್ 2 ಅಲ್ಲಿ ಇನ್ನು ಉಳಿದಿರೋ ಫ್ಯಾಕ್ಟ್ಸ್ನ ನೋಡೋಣ. ಫ್ಯಾಕ್ಟ್ 8, ಟುಲಿಪ್ ಫ್ಲವರ್ಸ್ ಬಂದ್ಬಿಟ್ಟು ಒಂದೇ ಸಿಂಗಲ್ ಕಲರಲ್ಲೇ ಇರುತ್ತೆ ಕಂಪ್ಲೀಟ್ ಫ್ಲವರ್. ಅದರಲ್ಲಿ ಕಲರ್ಸ್ ಮಿಕ್ಸ್ ಏನು ಇರೋದಿಲ್ಲ ಜಾಸ್ತಿ, ಅದು ತುಂಬ ರೇರು. ಆ ಥರ ಸ್ಟ್ರೈಪ್ಡ್ ಟುಲಿಪ್ ಫ್ಲವರ್ಸ್ ಬರೋದಕ್ಕೆ ಒಂದು ವೈರಸ್ ಕಾರಣ ಆಗಿತ್ತು. ಸೊ ರೀಸೆಂಟ್ ಟೈಮ್ಸಲ್ಲಿ ಆ ವೈರಸ್ DNAನ ಆಲ್ಟರ್ ಮಾಡಿಬಿಟ್ಟು ಆರ್ಟಿಫಿಷಿಯಲ್ ಸ್ಟ್ರೈಪ್ಡ್ ಟುಲಿಪ್ ಫ್ಲವರ್ಸ್ನ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ಒಂದು ಟಿಕೆಟ್ಗೆ ಒಂದು ಬಾಸ್ಕೆಟ್ ಕೊಡ್ತಾರಂತ ಹೇಳಿದ್ನಲ್ವಾ ಇನಿಷಿಯಲಿ ಪಾರ್ಟ್ 1 ಅಲ್ಲಿ. ಸೊ ನಮ್ಮ ಬಾಸ್ಕೆಟಲ್ಲಿ ನಾವು 10 ಫ್ಲವರ್ಸ್ನ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡ್ಕೊಂಡಾದ್ಮೇಲೆ ಅಲ್ಲೊಂದು ಎಕ್ಸಿಟ್ ಟೆಂಟ್ ಅಂತ ಇರುತ್ತೆ, ಅಲ್ಲಿಗೆ ಹೋದರೆ ನಮಗೆ ಆ ಫ್ಲವರ್ಸ್ನ ಪ್ಯಾಕ್ ಮಾಡಿಬಿಟ್ಟು ಕೊಡ್ತಾರೆ ಈ ಥರ. ಅಲ್ಲಿ ಟುಲಿಪ್ ಫ್ಲವರ್ಸ್ದು ಸೀಡ್ಸ್ ಮತ್ತು ಗಾರ್ಡನ್ ರಿಲೇಟೆಡ್ ಪ್ರಾಡಕ್ಟ್ಸ್ ಕೂಡ ಸೇಲ್ ಮಾಡ್ತಾರೆ. ಫ್ಯಾಕ್ಟ್ ನಂಬರ್ 9, ಟುಲಿಪ್ ಅನ್ನೋ ವರ್ಡ್ ಬಂದ್ಬಿಟ್ಟು ಒಂದು ಪರ್ಷಿಯನ್ ವರ್ಡ್ ಇಂದ ಇನ್ಸ್ಪೈರ್ ಆಗಿರೋ ವರ್ಡ್. ಪರ್ಷಿಯನ್ ವರ್ಡ್ ಏನಂದ್ರೆ ಡಲ್ ಬ್ಯಾಂಡ್ ಅಂತ. ಡಲ್ ಬ್ಯಾಂಡ್ ಅನ್ನೋ ವರ್ಡ್ ಇಂದ ಟುಲಿಪ್ ಅನ್ನೋ ವರ್ಡ್ ಬಂದಿದೆ. ಡಲ್ ಬ್ಯಾಂಡ್ ಮೀನಿಂಗ್ ಬಂದ್ಬಿಟ್ಟು ಟರ್ಬನ್ ಅಂತ. ಫ್ಯಾಕ್ಟ್ ನಂಬರ್ 10, ನೆದರ್ಲ್ಯಾಂಡಲ್ಲಿರೋ ಟುಲಿಪ್ ಗಾರ್ಡನ್ ಬಂದ್ಬಿಟ್ಟು ವರ್ಲ್ಡ್ಸ್ ಲಾರ್ಜೆಸ್ಟ್ ಗಾರ್ಡನ್ ಅದು. ಆ ಗಾರ್ಡನ್ ಹೆಸರು ಬಂದ್ಬಿಟ್ಟು ಗಾರ್ಡನ್ ಆಫ್ ಯುರೋಪ್ ಅಂತ. ನಾನು ಡಿಫ್ರೆಂಟ್ ಕಲರ್ಸ್ಗೆ ಡಿಫ್ರೆಂಟ್ ಮೀನಿಂಗ್, ಡಿಫ್ರೆಂಟ್ ಅಕೇಶನ್ ಇರುತ್ತೆ ಅಂತ ಹೇಳಿದ್ನಲ್ವಾ, ಇವಾಗ ಅದನ್ನ ನೋಡೋಣ. ವೈಟ್ ಟುಲಿಪ್ ಫ್ಲವರ್ಸ್ ಬಂದ್ಬಿಟ್ಟು meaning of forgiveness, respect, purity and honour. ಈ ವೈಟ್ ಟುಲಿಪ್ ಫ್ಲವರ್ಸ್ನ ಯಾವುದಾದ್ರೂ ಒಂದು ರಿಲಿಜಿಯಸ್ ಮೈಲ್ ಸ್ಟೋನ್ನ ರೀಚ್ ಆದಾಗಲೂ ಕೂಡ ಈ ವೈಟ್ ಟುಲಿಪ್ ಫ್ಲವರ್ಸ್ನ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಕ್ರಿಸ್ಟಿಯಾನಿಟಿಯಲ್ಲಿ ಬಾಪ್ಟಿಸಮ್ ಅನ್ನೋದು ರಿಲಿಜಿಯಸ್ ಮೈಲ್ ಸ್ಟೋನ್ ಅಲ್ವಾ, ಸೊ ಅದನ್ನ ಸೆಲೆಬ್ರೇಟ್ ಮಾಡಬೇಕಾದ್ರೆ ವೈಟ್ ಟುಲಿಪ್ ಫ್ಲವರ್ಸ್ನ ಯೂಸ್ ಮಾಡ್ತಾರೆ. Next yellow tulip flowers meaning ಬಂದ್ಬಿಟ್ಟು ಚಿಯರ್ಫುಲ್ನೆಸ್ ಅಂಡ್ ಹೋಪ್ ಅಂತ. ಇನ್ನೊಂದು ನಂಬಿಕೆ ಏನಂದ್ರೆ, ಈ ಯೆಲ್ಲೋ ಟುಲಿಪ್ ಫ್ಲವರ್ಸ್ನ ಮನೆ ಮುಂದ್ಗಡೆ ಆಗಲಿ ಮನೆ ಬ್ಯಾಕ್ ಯಾರ್ಡಲ್ಲಾಗಲಿ ಪ್ಲಾಂಟ್ ಮಾಡಿದ್ರೆ ಆ ಮನೆಗೆ ತುಂಬ ಒಳ್ಳೇದಾಗುತ್ತೆ ಅಂತ ಇಲ್ಲೊಂದು ನಂಬಿಕೆ. ನೆಕ್ಸ್ಟ್ ಬಂದ್ಬಿಟ್ಟು ಆರೆಂಜ್ ಟುಲಿಪ್ ಫ್ಲವರ್ಸ್. ಇದ್ರದ್ದು ಸ್ಪೆಷಾಲಿಟಿ ಏನಂದ್ರೆ, ಯಾರಾದರೂ ಏನಾದ್ರು ಹೊಸ ಕೆಲಸ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅವ್ರನ್ನ ಕಂಗ್ರ್ಯಾಚುಲೇಟ್ ಮಾಡೋದಕ್ಕೋಸ್ಕರ ಈ ಆರೆಂಜ್ ಟುಲಿಪ್ ಫ್ಲವರ್ಸ್ನ ಯೂಸ್ ಮಾಡ್ತಾರೆ.
Next ಬಂದ್ಬಿಟ್ಟು ರೆಡ್ ಟುಲಿಪ್ ಫ್ಲವರ್ಸ್. ಇದು ಬಂದ್ಬಿಟ್ಟು symbol of eternal love and passion. ಇದು ಬಂದ್ಬಿಟ್ಟು ವ್ಯಾಲೆಂಟೈನ್ಸ್ ಡೇ ಅಲ್ಲಿ second best flower after roses. Next ಬಂದ್ಬಿಟ್ಟು ಪಿಂಕ್ ಟುಲಿಪ್ ಫ್ಲವರ್ಸ್. ಇದ್ರ ಮೀನಿಂಗ್ ಬಂದ್ಬಿಟ್ಟು affection, caring, good wishes and love. Next ಬಂದ್ಬಿಟ್ಟು ಪರ್ಪಲ್ ಟುಲಿಪ್ ಫ್ಲವರ್ಸ್. ಇದರ ಮೀನಿಂಗ್ ಬಂದ್ಬಿಟ್ಟು ರಾಯಲ್ಟಿ ಅಂಡ್ ಎಲೆಗೆನ್ಸ್. ಇನ್ನೊಂದು ಫನ್ ಫ್ಯಾಕ್ಟ್ ಏನಂದರೆ, ಈ ಪರ್ಪಲ್ ಟುಲಿಪ್ ಫ್ಲವರ್ಸ್ದು 15th ಸೆಂಚುರಿಯಲ್ಲಿ ಕ್ವೀನ್ ಎಲಿಜಬೆತ್ ಬಂದ್ಬಿಟ್ಟು ಈ ಫ್ಲವರ್ಸ್ ಬಂದ್ಬಿಟ್ಟು ಕಾಮನ್ ಪೀಪಲ್ ಯಾರು ಯೂಸ್ ಮಾಡಕೂಡ್ದು ಅಂತ ಬ್ಯಾನ್ ಮಾಡಿದ್ರು. ಈ ಪರ್ಪಲ್ ಟುಲಿಪ್ ಫ್ಲವರ್ಸ್ ಬಂದ್ಬಿಟ್ಟು ಓನ್ಲಿ ರಾಯಲ್ ಫ್ಯಾಮಿಲಿ ಮಾತ್ರ ಯೂಸ್ ಮಾಡಬೇಕು ಅಂತ ಒಂದು ರೂಲ್. ಸೊ ಈ ಥರ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇರೋ ಇನ್ನಷ್ಟು ವೀಡಿಯೋಸ್ನ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಆಗಲಿ ಈ ಕಂಟೆಂಟ್ ಆಗಲಿ ಇಷ್ಟ ಆದರೆ ಪ್ಲೀಸ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇಷ್ಟೊಂದು ಡಿಫ್ರೆಂಟ್ ಕಲರ್ಸ್ ಇರೋ ಟುಲಿಪ್ ಫ್ಲವರ್ಸ್ನ ನೋಡಿದ್ವಲ್ವಾ? ಟುಲಿಪ್ ಫ್ಲವರ್ಸಲ್ಲಿ ಒಂದೇ ಒಂದು ಕಲರ್ ಇರೋ ಟುಲಿಪ್ ಫ್ಲವರ್ ಇರೋದೇ ಇಲ್ಲ. ಅದು ಯಾವ ಕಲರ್ ಅಂತ ಗೆಸ್ ಮಾಡಿ ನೋಡೋಣ. ಅದು ಬಂದ್ಬಿಟ್ಟು blue tulip flower. Hundreds of years ಇದ್ದ ಬ್ಲೂ ಟುಲಿಪ್ ಫ್ಲವರ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಎಷ್ಟು ಟ್ರೈ ಮಾಡಿದ್ರು ಕೂಡ ಎಕ್ಸಾಕ್ಟ್ ಬ್ಲೂ ಕಲರ್ ಅಲ್ಲಿರೋ ಟುಲಿಪ್ ಫ್ಲವರ್ನ ಪ್ರೊಡ್ಯೂಸ್ ಮಾಡೋಕ್ಕಾಗಲಿಲ್ಲ ಇಲ್ಲೇವರೆಗೂ. Thanks for watching this video. Take care. Bye bye. See you.